ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು ಗಣಿತ ವಿಷಯದ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸಿದ್ದೇನೆ. ಮತ್ತೆ ಕ್ವಶನ್ ಪೇಪರ್ ಒಂದು ಮತ್ತು ಎರಡನ್ನು ಸಹ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸಿ ಅವನ್ನ ಅಪ್ಲೋಡ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಸ್ಗಳು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗ್ತವೆ, ಅವುಗಳನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಬರೆಯಿರಿ. ಫಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. So root three, root five, root seven, root four. So ಇದರಲ್ಲಿ ಇವು ಮೂರು ಸಹ ಅಭಾಗಲಬ್ಧ ಸಂಖ್ಯೆಗಳು, ಕೇವಲ ರೂಟ್ ಫೋರ್ ಒಂದು ಮಾತ್ರ ಭಾಗಲಬ್ಧ ಸಂಖ್ಯೆ. ಯಾಕೆಂದರೆ root four is nothing but root two root four square root of two square. So square square cancel ಆಗಿ ಟೂ ಉಳಿಯುತ್ತೆ. ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ ಫೋರ್ ಮಾತ್ರ ಭಾಗಲಬ್ಧ ಸಂಖ್ಯೆ, ಉಳಿದವು ಅಭಾಗಲಬ್ಧ. ಹಾಗಾಗಿ option C is the right answer. Question number two, ಚಿತ್ರದಲ್ಲಿ y is equals to p of ಎಕ್ಸ್ನ ನಕ್ಷೆಯನ್ನು ಕೊಡಲಾಗಿದೆ. ಸೊ ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆ. ಸೊ ಇಲ್ಲಿ ಎಷ್ಟು ಶೂನ್ಯತೆಗಳಿದಾವೆ? ಸೊ ಇಲ್ಲಿ ಯಾವುದು ಶೂನ್ಯತೆ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಒಂದು y is equals to p of x ಅದು ವೈ ಅಕ್ಷ ಮೇಲೆ ಇದೆ ಹೊರತು ಎಕ್ಸ್ ಅಕ್ಷನ ಟಚ್ ಆಗೇ ಇಲ್ಲ. ಟಚ್ ಆಗಿದ್ದಿದ್ರೆ ಎಲ್ಲಿ ಇದಾಗ್ತಿತ್ತು, ಅದು ಝೀರೋ ಕೌಂಟ್ ಮಾಡ್ತಾ ಇದ್ವಿ ನಾವು. ಹಾಗಾಗಿ ಇಲ್ಲಿ ಶೂನ್ಯತೆ ಏನಾಗಿದೆ? ಝೀರೋ. ಹಾಗಾಗಿ option A is the right answer. Next ಮೂರನೇ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಯನ್ನು ಪ್ರತಿನಿಧಿಸುತ್ತವೆ. ಅವುಗಳಲ್ಲಿ ಒಂದು ಸಮೀಕರಣವು two x plus three y minus eight is equals to zero. ಆದರೆ ಇನ್ನೊಂದು ಸಮೀಕರಣವನ್ನು ಕಂಡುಹಿಡಿಯಿರಿ. ಬಹಳ ಈಸಿ ಮಕ್ಕಳ, ಇನ್ನೊಂದು ಸಮೀಕರಣ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಮಗೆ ಸಮಾಂತರ ರೇಖೆಗಳು ಅಂತ ಹೇಳಿದ್ರೆ ಗೊತ್ತಿರಬೇಕು, a one by a two equal to b one by b two not equal to c one by c two. ಹಾಗಾಗಿ a one by a two is equal to b one by b two. So ಈ ಮೊದಲನೇ ಸಂಖ್ಯೆಯನ್ನೇ ತೆಗೆದುಕೊಳ್ಳಿ, two by four is equals to ಏನು ಮಾಡಿದ್ರೆ ಒನ್, ಎರಡೊಂದ್ಲಿ ಎರಡು ಎರಡಲಿ, ಹಾಗಾಗಿ ಒನ್ ಬೈ ಟೂ ಬಂತು. ಅದೇ ರೀತಿ ಮೂರು ಒಂದ್ಲಿ ಮೂರರಲ್ಲಿ, ಹಾಗಾಗಿ ಏನಾಯಿತು, a one by a two equal to b one by b two ಆಗೋಯ್ತು. ಹಾಗಾಗಿ ಸಮಾಂತರ ರೇಖೆಗಳಂದ್ರೆ ಆ ಥರ ಇರಬೇಕು ಕಂಡೀಷನ್. ಸೊ ಹಾಗಾಗಿ ಮೊದಲನೇ ಸಮೀಕರಣ ಅದು ರೇಖಾಂತ ಸಮಾಂತರ ರೇಖೆಯನ್ನು ಪ್ರತಿನಿಧಿಸುವಂತಹ ಒಂದು ಸಮೀಕರಣ. ಹಾಗಾಗಿ option A is the right answer. Next fourth question, ವರ್ಗ ಸಮೀಕರಣದ ಆದರ್ಶ ರೂಪ ಕೇಳಿದ್ದಾರೆ. ಸೊ ಬಹಳ easy direct question, a x square plus b x plus c is equals to zero. Option C is the right answer. Fifth question, A of x one comma y one ಮತ್ತು B of x two comma y two ಬಿಂದುಗಳ ನಡುವಿನ ದೂರವು. ಸೊ ದೂರ ಸೂತ್ರ square root of x two minus x one whole square plus y two minus y one whole square. Option A is the right answer.
ನೆಕ್ಸ್ಟ್ ಆರನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಎನ್ನನೆಯ ಪದವನ್ನು ಕಂಡುಹಿಡಿಯುವ ಸೂತ್ರ. ಸೊ ಎನ್ನನೇ ಪದ ಕಂಡುಹಿಡಿಯಲಿಕ್ಕೆ ಸೂತ್ರ A n is equals to A plus n minus one into C D. ಹಾಗಾಗಿ option A is the right answer ಮಕ್ಕಳ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಹಂತ ವಿಚಲನ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿಯನ್ನ ಕಂಡುಹಿಡಿಯುವ ಸೂತ್ರ. ಸೊ ಅದು ಬರೀ ಸರಾಸರಿ ಅಲ್ಲ, ಹಂತ ವಿಚಲನ ವಿಧಾನ ಅಂತ ಕೇಳಿರೋದ್ರಿಂದ ನಮಗೆ ಆಪ್ಷನ್ ಸಿ ನಲ್ಲಿರುವಂಥ X bar is equals to A plus summation of F I U I divided by F I summation of F I is the right answer. ಹಾಗಾಗಿ ಆಪ್ಷನ್ ಸಿ ಅನ್ನ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್. ಸೊ ಇವೆರಡು ಸಮರೂಪ ತ್ರಿಭುಜಗಳು. ಹಾಗಾದ್ರೆ ಇವುಗಳಲ್ಲಿರುವ ಸರಿಯಾದ ಸಂಬಂಧವನ್ನ ನಾವು ತೋರಿಸ್ಬೇಕು ಮಕ್ಕಳ. ಸೊ ಇದರಲ್ಲಿರೋ ಸರಿಯಾದ ಸಂಬಂಧ ಯಾವುದಪ್ಪ ಅಂತ ಹೇಳಿದ್ರೆ A B by D E is equals to B C by E F is equals to A C by D F. ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿರುವಂತಹ ಉತ್ತರ. ಇದಿಷ್ಟು M C Q. Next one word answers question ಇರುತ್ತೆ ಸೆಕೆಂಡ್ ಮೇನಲ್ಲಿ. ಒಂಬತ್ತನೇ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಹವನ್ನ ಬರೆಯಿರಿ. ಎರಡು ಅವಿಭಾಜ್ಯ ಸಂಖ್ಯೆಗಳಂದ್ರೆ ಅವುಗಳ ಮಾಸಹ ಏನಾಗಿರ್ತದೆ ಮಕ್ಕಳೇ? ಯಾವಾಗಲೂ ಒಂದೇ ಆಗಿರ್ತದೆ. ಅರ್ಥ ಆಗ್ತಾ ಇದೆಯಲ್ಲ? So very easy. So one is the answer. ಹತ್ತನೆಯ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನ ಬರೆಯಿರಿ. ಸೊ ಘನ ಬಹುಪದೋಕ್ತಿ, ಘನ ಬಹುಪದೋಕ್ತಿಲಿ ಯಾವಾಗಲೂ ಸಹ ನಮಗೆ ಬರುವಂಥದ್ದು ಮೂರು. ಹಾಗಾಗಿ highest ಕಾ degree is three is the right answer. Next ಹನ್ನೊಂದನೇ ಪ್ರಶ್ನೆ, two x minus five y plus four is equals to zero ಮತ್ತು two x plus y minus eight is equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿ ಹೊಂದಿರುವ ಪರಿಹಾರ ಸಂಖ್ಯೆಯನ್ನು ಬರೆಯಿರಿ. ಸೊ ಇದನ್ನ ಪರಿಹಾರ ಬರಿಬೇಕು ಅಂತ ಹೇಳಿದ್ರೆ ನಮಗೆ ಇದು ಗೊತ್ತಿರಬೇಕು, A one by A two, B one by B two, C one by C two ಅನ್ನು ಮಾಡಿದ್ರೆ ನಮ್ಗೆ ಇವ್ರು ಕೇಳಿರೋದೇನು, ಈ ಸಮೀಕರಣದಲ್ಲಿ ಎಷ್ಟು ರೇಖಾತ್ಮಕ ಸಮೀಕರಣವನ್ನ ಹೊಂದಿದಾವೆ ಅಂತ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ನಮ್ಗಲ್ಲಿ ಲೆಕ್ಕವನ್ನ ನೋಡಿ ಟೂ ಬೈ ಟೂ ಬರ್ತದೆ ಸಮೀಕರಣವನ್ನ ತೆಗೆದುಕೊಂಡ್ರೆ, not equal to minus five by one not equal to one. So ಹಂಗಾಗಿ ಇದು ಛೇದಕ ರೇಖೆಗಳಾಗ್ತವೆ. ಯಾಕೆಂದ್ರೆ A one by A two not equal to B one by B two not equal to C one by C two ಅಂತ ಬಂದ್ರೇನೆ ಅದು ಛೇದಕ ರೇಖೆಗಳು. ಹಾಗಾಗಿ ಛೇದಕ ರೇಖೆಗಳಲ್ಲಿ ಯಾವಾಗಲೂ ಅನನ್ಯ ಪರಿಹಾರ ಅಂದ್ರೆ ಒಂದೇ ಪರಿಹಾರ ಇರ್ತದೆ ಛೇದಕ ರೇಖೆಗಳಲ್ಲಿ. ಸೊ ಅದಕ್ಕೆ ಒಂದು ಅಂತ ಹೇಳಿ ಅಥವಾ ಅನನ್ಯ ಪರಿಹಾರ ಅಂತ ಬರೆದ್ರೆ ಒಂದು ಅಂಕ ಸಿಗುತ್ತೆ. ಹನ್ನೆರಡನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು is equal to ಸೊನ್ನೆ ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನ ಬರಿಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಹನ್ನೆರಡನೇ ಪ್ರಶ್ನೆಯಲ್ಲಿ ನಮಗೆ ಮೂಲಗಳ ಸ್ವಭಾವವನ್ನು ಕೇಳಿದರೆ x square minus nine is equals to C is zero. So x square is equal to nine, ಆ ಕಡೆ ಹೋದ್ರೆ ನೈನ್ ಆಗುತ್ತೆ. ಸೊ ಅಲ್ಲೂ ತ್ರೀ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆದರೆ x is equals to three ಆಗುತ್ತೆ. ಹಾಗಾಗಿ ಇಲ್ಲಿ ಏನಾಯಿತು, ಇದು zero is greater than three is greater than zero, ಸೊನ್ನೆಗಿಂತ ಮೂರು ದೊಡ್ಡದಾಗಿದೆ. ಹಾಗಾಗಿ ಇವು ವಾಸ್ತವ ಮೂಲಗಳು ವಾಸ್ತವ ಮತ್ತೆ ಭಿನ್ನವಾಗಿದೆ. ಹಾಗಾಗಿ ಈ ಒಂದು ಆನ್ಸರ್ ಅನ್ನ ಬರೆದ್ರೆ ನಿಮಗೆ ಒಂದ್ ಅಂಕ ಸಿಗ್ತದೆ ಮಕ್ಕಳ.
Next ಹದಿಮೂರನೇ ಪ್ರಶ್ನೆ, A of five comma four ಮತ್ತು B of one comma four ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ರೇ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಕೇಳಿದ್ದಾರೆ ಮಕ್ಕಳ. ಸೊ ಫಸ್ಟು ಫಸ್ಟ್ ನಾನು ಬರ್ಕೊಳ್ಳೋಣ. ಸೊ ಇಲ್ಲಿ ಎಕ್ಸ್ ಒನ್ ವೈ ಒನ್ ಆಗುತ್ತೆ, ಇದು X two Y two. So ರೇಖಾ ಮಧ್ಯ ಬಿಂದು ಕಂಡುಹಿಡಿಯುವ ಸೂತ್ರ X two plus X one divided by two plus comma Y one plus Y two divided by two. So ಬೆಲೆಗಳನ್ನೆಲ್ಲ substitute ಮಾಡಿದ್ರೆ ನಮಗೆ one plus five by two comma four plus four divided by two. So will get the answer three comma four is the right answer. Next ಹದಿನಾಲ್ಕನೇ ಪ್ರಶ್ನೆ, ಸೈನ್ ಸ್ಕ್ವೇರ್ ನೈಂಟಿ ಡಿಗ್ರಿ ಇದರ ಬೆಲೆ ಏನು? So sine square ninety degree ಅನ್ನೋದಕ್ಕಿಂತ ಫಸ್ಟ್ ನಮಗೆ ಸೈನ್ ನೈಂಟಿ ಅಂದರೆ ಗೊತ್ತಿರಬೇಕು. Sine ninety is one. So one ಸ್ಕ್ವೇರನ್ನು one into one ಮಾಡಿದ್ರೆ will get the answer one itself. So ಹಾಗಾಗಿ ಆನ್ಸರ್ ಏನಾಗುತ್ತೆ, one is the right answer. Question number fifteen, ಸಂಭವನೀಯತೆಗೆ ಸಂಬಂಧಿಸಿದಂತೆ ಇ ಎಂಬುದು ಒಂದು ಘಟನೆಯಾದರೆ P of E plus P of E ಬಾರ್ನ ಬೆಲೆಯನ್ನು ಬರೆಯಿರಿ. So that is equals to one is the right answer. Next ಹದಿನಾರನೇ ಪ್ರಶ್ನೆ, ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಇಪ್ಪತ್ತೈದು ಮತ್ತು ಮಧ್ಯಾಂಕವು ನಲವತ್ತು ಆದರೆ ಅವುಗಳ ಬಹುಲಕವನ್ನ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ನಮಗೆ ಗೊತ್ತಿರಬೇಕು ಮಕ್ಕಳ, ಮೂರು ಮಧ್ಯಾಂಕ is equals to ಬಹುಲಕ ಪ್ಲಸ್ ಎರಡು ಸರಾಸರಿ. ಸೊ ಈ ಒಂದು ಸಂಬಂಧ ಗೊತ್ತಿದ್ರೆ ಮಾತ್ರ ನಿಮ್ಗೆ ಆನ್ಸರ್ ಬರೀತೀರಾ. ಸೊ ಹಾಗಾಗಿ ಬಹುಲಕ is equals to ಮೂರು ಮಧ್ಯಾಂಕ ಮೈನಸ್ ಎರಡು ಸರಾಸರಿ. ಹಾಗಾಗಿ ನೂರಿಪ್ಪತ್ತರಿಂದ ಐವತ್ತನ್ನ ಕಳೆದ್ರೆ ಎಪ್ಪತ್ತು ಬರುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಮಕ್ಕಳ ಎಪ್ಪತ್ತಾಗಿರ್ತದೆ. ಹಾಗಾಗಿ ಎಪ್ಪತ್ತಂತ ಬರಿಬೇಕು. ಸೊ ಅರ್ಥ ಆಗಿದ್ದಿಲ್ಲ ಹೇಗೆ ಬಂತು ಬಹುಲಕ ಅಂತ. ತ್ರೀ ಮದ್ ಮೂರು ಮಧ್ಯಾಂಕ is equals to ಬಹುಲಕ ಪ್ಲಸ್ ಎರಡು ಸರಾಸರಿ, ಅದ್ರ ಮೇಲೆ ನಮಗೆ ಸೆವೆಂಟಿ ಸಿಗ್ತದೆ. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆ ಎಂಟು ಪ್ರಶ್ನೆಗಳಿರ್ತವೆ. ಹದಿನೇಳನೇ ಪ್ರಶ್ನೆ, ಮೂರು ಕಾಮ ಐದು ಕಾಮ ಏಳು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ನಾವು ಮೊತ್ತವನ್ನ ಕಂಡುಹಿಡಿಯೋಣ. ಎ ಮೊದಲನೇ ಪದ ಮೂರಾಗಿರುತ್ತೆ, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ, A two minus A three A one ಮಾಡಿದ್ರೆ will get to. N ಅಂದ್ರೆ ಟ್ವೆಂಟಿ ಅವರೇ ಕೊಟ್ಟಿದ್ದಾರೆ ಇಪ್ಪತ್ತು ಪದಗಳ ಮೊತ್ತ. ಹಾಗಾಗಿ S N is equals to N by two into two A plus N minus one into D. So ಈ ಫಾರ್ಮುಲಕ್ಕೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ twenty by two into two into three plus twenty minus one into two ಆಗುತ್ತೆ. Two one ಝ two ten ಝ. So ten into six plus nineteen into two ಆಗುತ್ತೆ. ಸೊ ಹಾಗಾಗಿ ಹತ್ತು ಇಂಟು ಆರು ಪ್ಲಸ್ ಮೂವತ್ತೆಂಟು, so therefore will get four forty. So S twenty ಬೆಲೆ ಫೋರ್ ಫಾರ್ಟಿ ಆಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕೆಳಗಿನ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ ಹೇಳಿ ಕೇಳಿದ್ದಾರೆ. X plus Y is equals to eight ಮತ್ತು X minus Y is equals to two.
ಸೊ ಸಮೀಕರಣ ಒಂದು ಮತ್ತು ಎರಡು ಅಂತ ತೆಗೆದುಕೊಳ್ಳೋಣ. ಸೊ ಒಂದು ಮತ್ತು ಎರಡನ್ನ ಕೂಡಿದಾಗ ಏನಾಗ್ತದೆ ಅಂದರೆ ವೈ ವೈ ಕ್ಯಾನ್ಸಲ್ ಆಗುತ್ತೆ, ಯಾಕಂದರೆ ಪ್ಲಸ್ ವೈ ಮೈನಸ್ ವೈ ಇದೆ. So that will get two x is equals to ten. So x is equals to five ಬಂತು. ಈ ವ್ಯಾಲ್ಯೂವನ್ನು ಸಮೀಕರಣ ಒಂದಕ್ಕೆ ಆದೇಶಿಸೋಣ. ಸೊ ಹಾಗಾಗಿ five plus y is equals to eight. So y is equals to three ಆಯಿತು. ಹಾಗಾಗಿ ಎಕ್ಸ್ ಬೆಲೆ five, y is equals to three ಆಯಿತು. ಸೊ ಈ ರೀತಿ ಪ್ರೂವ್ ಮಾಡಿದ್ರೆ ಮಕ್ಕಳ ಈಸಿ ಮಕ್ಕಳ ಬಿಡಿ. ಇವೆಲ್ಲ ಕಂಪಲ್ಸರಿ ಕ್ವಶನ್ಸು, ಇದ್ರಲ್ಲೇನು ಚೇಂಜ್ ಮಾಡಲ್ಲ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Nineteenth question, x square plus four x minus sixty is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು x square plus four x minus sixty ಅಪವರ್ತಿಸಬೇಕು ಮಕ್ಕಳ. ಸೊ ಗುಣಿಸಿದ್ರೆ ಅರವತ್ತು ಬರಬೇಕು, ಮೈನಸ್ ಅರವತ್ತು, ಕೂಡಿಸಿದ್ರೆ ಪ್ಲಸ್ ನಾಲ್ಕು ಬರಬೇಕು. ಅಂತ ಸಂಖ್ಯೆ ಯಾವುದಪ್ಪ ಅಂದರೆ ಹತ್ತಾರ್ಲಿ ಅರವತ್ತು. ಸೊ ಪ್ಲಸ್ ಹತ್ತು ಮೈನಸ್ ಆರು. ಸೊ ಹಾಗಾಗಿ ನಾಲ್ಕರ ಜಾಗಕ್ಕೆ ಹತ್ತು ಎಕ್ಸ್ ಮೈನಸ್ ಆರು ಎಕ್ಸ್ ಅಂತ ಬರ್ಕೊಳ್ಳೋಣ. ಇಲ್ಲಿ ನಮಗೆ ಎಕ್ಸ್ ಕಾಮನ್ ಇದೆ, ಇಲ್ಲಿ ಆರು ಮೈನಸ್ ಆರು ಕಾಮನ್ ಇದೆ. So will get x plus ten into x plus x minus six is equal to zero. So x is equals to minus ten and x is equals to six. So ಹಾಗಾಗಿ ನಮಗೆ ಎರಡು ಮೂಲಗಳು ಗೊತ್ತಾಯಿತು. ಕ್ವಶನ್ ನಂಬರ್ ಇಪ್ಪತ್ತು, ಮೂರು ಕಾಮ ಒಂದು ಮತ್ತು ಸೊನ್ನೆ ಕಾಮ ಎಕ್ಸ್ ಬಿಂದುಗಳ ನಡುವಿನ ದೂರ ಐದು ಮಾನಗಳಾದರೆ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಸೊ ಇಲ್ಲಿ ಡಿ ಕೊಟ್ಬಿಟ್ಟಿದ್ದಾರೆ ಮಕ್ಕಳ ಈ ಪ್ರಶ್ನೆಯಲ್ಲಿ. ಸೊ ನಾವೀಗ ವೈ ಬೆಲೆಯನ್ನು ಕಂಡುಹಿಡಿಬೇಕು. ಸೊ ಈಸಿ ಇದೆ ಲೆಕ್ಕ, ಬರ್ಕೊಳ್ಳೋಣ. ಸೊ ಸೂತ್ರ ಬರ್ಕೊಳ್ಳೋಣ. ಆಗಲೇ ಎಮ್ ಸಿ ಕೆನಲ್ಲೇ ಕೊಟ್ಟಿದ್ದಾರೆ ನಮಗೆ ಸೂತ್ರ. D is equals to square root of x two minus x one whole square plus y two minus y one whole square. So D ಅಂದರೆ ಐದು ಮಾನ is equals to x two minus x one zero minus three whole square plus x minus one whole square. So square on both side ಮಾಡೋಣ, ಯಾಕೆಂದರೆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಮಾಡ್ಕೋಬೇಕಲ್ಲ. ಸ್ಕ್ವೇರ್ ಆನ್ ಬೋತ್ ಸೈಡ್ ಮಾಡಿದ್ರೆ ಸೊ ಇಪ್ಪತ್ತೈದು, ಯಾಕೆಂದರೆ ಇಲ್ಲಿ ಐದು ಐದ್ಲಿ ಇಪ್ಪತ್ತೈದು ಆಗುತ್ತೆ, is equal to three square plus x minus one whole square ಆಗುತ್ತೆ. ಸೊ ಹಾಗಾಗಿ ನೀವು a minus b whole square ಫಾರ್ಮಿಗೆ ಹಾಕೊಂಡ್ರೆ ಸೊ ಇದು ತ್ರೀ ಸ್ಕ್ವೇರ್ ಅಂದರೆ ಒಂಬತ್ತಾಯಿತು. ಸೊ ಒಂಬತ್ತನ್ನು ಈ ಕಡೆ ತೆಗೆದುಕೊಳ್ಳೋಣ. ಸೊ ಹಾಗಾಗಿ x square minus two x plus one square ಆಯಿತು. ಸೊ ಇಪ್ಪತ್ತೈದರಿಂದ ಒಂಬತ್ತು ಹೋದರೆ ಹದಿನಾರು ಆಯಿತು. Is equal to x square minus two x plus one ಆಯಿತು. ಸೊ ಇದನ್ನು ನಾವು ಒಂದು ಕಡೆ ತೆಗೆದುಕೊಳ್ಳೋಣ. ಹದಿನಾರು ಈ ಕಡೆ ಬಂದರೆ ಮೈನಸ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಮೈನಸ್ ಫಿಫ್ಟೀನ್ ಆಯಿತು. ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಫಿಫ್ಟೀನ್ ಬರಬೇಕು, ಆ್ಯಡ್ ಮಾಡಿದ್ರೆ ಮೈನಸ್ ಟೂ ಬರಬೇಕು. ಹಾಗಾಗಿ ಫೈವ್ ತ್ರೀ ತಗೊಳ್ಳೋಣ. ಸೊ ಇದನ್ನು ಸಂಪೂರ್ಣವಾಗಿ ಅಪವರ್ತಿಸಿ ಮಕ್ಕಳ. ಅಪವರ್ತಿಸಿದಾಗ will get the value x is equals to five and x is equals to minus three ಆಗುತ್ತೆ. ಹಾಗಾಗಿ ನೀವು ಎಕ್ಸ್ ಬೆಲೆ ಎಕ್ಸ್ ಪ್ಲೇಸಿಗೆ ಏನು ಕಂಡುಹಿಡಿಬೇಕಲ್ಲ ಆ ಬೆಲೆ, you can take three or you minus three or you can take five. ಅರ್ಥ ಆಗಿದೆಯಲ್ಲ? ಈ ರೀತಿ ನೀವು ಅಪವರ್ತಿಸ್ಬೇಕು ಮಕ್ಕಳ. ಈಸಿ ಇದೆ, ಸ್ವಲ್ಪ ಲೆಕ್ಕವನ್ನು ಓದ್ಕೊಂಡು ನಿಮ್ಗೆ ಅಲ್ಲೇ ಅರ್ಥ ಆಗುತ್ತೆ. ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ. ಒಂದು ವೃತ್ತವು ಮೈನಸ್ ಸೆವೆನ್ ಕಾಮ ಒನ್ ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಐದು ಕಾಮ ನಾಲ್ಕು ಆಗಿದ್ದರೆ ವೃತ್ತದ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಸೊ ಇಲ್ಲೂ ಸಹ ನಾವು ದೂರ ಸೂತ್ರವನ್ನೇ ಬಳಸ್ಕೊಳ್ತೀವಿ ಮಕ್ಕಳ.
ಸೊ ಇಲ್ಲಿ minus seven comma one, minus five comma four ಇದೆ. ಸೊ ಇಲ್ಲಿ ನೋಡಿ ಮಕ್ಕಳ, ಸೊ ಇದು ಒಂದು ನಕ್ಷೆ, X X axis Y axis ತಗೊಂಡ್ರೆ ಸೊ ಇಲ್ಲಿ ವೃತ್ತ ಇದೆ, ಓಕೆನಾ? ಸೊ ಇಲ್ಲಿ ನಮಗೆ ಈ ಬಿಂದುವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಈ ಮಧ್ಯ ಬಿಂದು ಅಂದ್ರೆ ಸೆಂಟರ್ ಆಫ್ the circle, ಕೇಂದ್ರ ಬಿಂದುವನ್ನ ಕೊಟ್ಟಿದ್ದಾರೆ. ಈಗ ನಾವು ಇದರ ದೂರವನ್ನ ಕಂಡುಹಿಡಬೇಕು, ತ್ರಿಜ್ಯವನ್ನ ಕಂಡುಹಿಡಬೇಕು. ಅಂದ್ರೆ ಏನ್ ಮಾಡ್ಬೇಕು, ದೂರ ಸೂತ್ರವನ್ನ ಬಳಸ್ಕೊಂಡು ನಾವು ಕಂಡುಹಿಡಬೇಕು. D is equals to square root of x two minus x one whole square plus y two minus y one whole square. Therefore minus five into minus of minus seven whole square plus four minus one whole square. So ಮಾಡಿದ್ರೆ ನಮಗೆ two square plus three square ಆಗುತ್ತೆ. ಸೊ ಅಲ್ಲಿಗೆ four plus nine, therefore will get root thirteen ಮಾನಗಳು. ಹಾಗಾಗಿ ಆ ಕೇಂದ್ರದಿಂದ ಈ ವೃತ್ತದ ಬಿಂದುವಿಗಿರುವಂತಹ ದೂರ ತ್ರಿಜ್ಯ ಏನಾಗ್ತದೆ ಹೇಳಿ ಮಕ್ಕಳ, ತರ್ಟೀನ್ ಮಾನಗಳು ಆಗ್ತದೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, A of two comma minus two ಮತ್ತು B of minus seven comma four ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದು P of x comma y ಆದರೆ ಎಕ್ಸ್ ಮತ್ತು ವೈ ಅನ್ನ ಕಂಡು ಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಈಸಿ ಇದೆ. ಸೊ ಎ ಬಿಂದು ಬಿ ಬಿಂದು ಕೊಟ್ಟಿದ್ದಾರೆ. ಸೊ ತ್ರೈಭಾಜಕ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದು A two comma minus two, B minus seven comma four. So ತ್ರೈಭಾಜಕ ಅಂದ್ರೆ ಇಲ್ಲಿ ಪಿ ಬಿಂದು, ಇಲ್ಲಿ ಕ್ಯೂ ಬಿಂದು ಇದೆ. ಸೊ ಈಗ ನಾವು ಪಿಗೆ ಕನ್ಸಿಡರ್ ಮಾಡಿದ್ರೆ ಏನಾಗ್ತದೆ ಮಕ್ಕಳ, so A P is equals to P Q is equal to Q B ಆಗುತ್ತೆ. ಸೊ ಇದೇನಾಗುತ್ತೆ, ಈಗ ನಾವು ಪಿ ಅನ್ನ ಪಿ ಯು ಎ ಬಿ ಅನ್ನ ಏನ್ ಮಾಡ್ತಾ ಇದೆ, ಎ ಬಿ ಅನ್ನೋ ಒಂದು ರೇಖೆಯನ್ನ ಪಿ ಏನ್ ಮಾಡ್ತಾ ಇದೆ, ಒನ್ is to two ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ, ಓಕೆನಾ? ಅರ್ಥ ಆಗ್ತಿದೆಯಲ್ಲಪ್ಪ? ಈ ಪಿ ಅನ್ನೋ ಬಿಂದು, ಎ ಬಿ ಅನ್ನೋದೊಂದು ಸರಳ ರೇಖೆ, ಅದನ್ನ ಈ ಪಿ ಬಿಂದು ಏನ್ ಮಾಡ್ತಾ ಇದೆ, ಒನ್ is to two ನಲ್ಲಿ ವಿಭಾಗಿಸ್ತಾ ಇದೆ. ಹಾಗಾಗಿ ನಮಗೆ ಎಂ ಒನ್ ಎಂ ಟು ಗೊತ್ತಾಯ್ತು ಪಿ ಬಿಂದುವಿಗೆ, ಏನದು one is to two. So therefore M one one ಆಗುತ್ತೆ, ಎಂ ಟು ಟೂ ಆಗುತ್ತೆ. ಸೊ ಭಾಗಶಃ ಪ್ರಮಾಣ ಸೂತ್ರಕ್ಕೆ ಬೆಲೆಗಳನ್ನ ಹಾಕೊಂಡ್ರೆ ಮಕ್ಕಳ will get the value. So one divided one comma minus one comma zero ಬರ್ತದೆ. ಸೊ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ minus seven plus four divided by three ಆಯಿತು, ಇದು four minus four divided by three, therefore will get minus one and zero. So B P ನಿರ್ದೇಶಾಂಕ ನಮಗೆ ಗೊತ್ತಾಯಿತು minus one comma zero. So ಈಗ ನಾವು ಕ್ಯೂ ಬಿಂದುವನ್ನು ನೋಡಬೇಕು. ಸೊ ಕ್ಯೂ ಏನಾಗುತ್ತೆ, ಎ ಬಿಗೆ ತೆಗೆದುಕೊಂಡಾಗ, ಕ್ಯೂ ಅನ್ನೋದು ಎ ಬಿಗೆ ತೆಗೆದುಕೊಂಡಾಗ ಎರಡು ಅನುಪಾತ ಒಂದರಲ್ಲಿ ಏನ್ ಮಾಡ್ತಾ ಇದೆ, ಅದನ್ನ ಆಂತರಿಕವಾಗಿ ಭಾಗಿಸ್ತಾ ಇದೆ. ಕ್ಯೂ ಪಿಗೆ ತಗೊಂಡ್ರೆ ಒನ್ is to two, ಕ್ಯೂಗೆ ತೆಗೆದುಕೊಂಡ್ರೆ ಟೂ is to one ಆಗುತ್ತೆ. ಹಾಗಾಗಿ ನಮಗೆ ಎಂ ಒನ್ ಟೂ ಆಯಿತು, ಎಂ ಟು ಒನ್ ಆಯಿತು. ಸೊ ಅದನ್ನು ನಾವಿಲ್ಲಿ ತೆಗೆದುಕೊಳ್ಳೋಣ. ಸೊ ಆ ಬೆಲೆನ ತೆಗೆದುಕೊಂಡು ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ minus fourteen plus two divided by three comma mine eight minus two divided by three, therefore minus twelve by two, three comma six by three ಆಯಿತು. So three one za three four za three one za three two za, therefore will get minus four comma two. ಹಾಗಾಗಿ ಕ್ಯೂ ನಿರ್ದೇಶಾಂಕ ಮೈನಸ್ ಫೋರ್ ಕಾಮ ಟೂ ಆಯಿತು.
ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಚಿತ್ರದಲ್ಲಿ ಸೊ ಇಲ್ಲಿ ಕೊಟ್ಟಿದ್ದಾರೆ ವ್ಯಾಲ್ಯೂಸ್, ಕೊಸಿಕೆಂಟ್ ಥೀಟಾ ಮತ್ತು ಟ್ಯಾನ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಬೇಕು. ಸೊ ಕೊಸಿಕೆಂಟ್ ಥೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಮಕ್ಕಳ, ವಿಕರ್ಣ ಡಿವೈಡೆಡ್ ಬೈ ಅಭಿಮುಖ ಬಾಹು. ಅಲ್ಲಿ ವಿಕರ್ಣ ಏನಿದೆ? A C by A B. A C ಅಂತ ಹೇಳಿದ್ರೆ ಟೆನ್, ಟೆನ್ ಬೈ ಸಿಕ್ಸ್ ಆಯಿತು, ಅಲ್ಲಿಗೆ ಕೊಸಿಕೆಂಟ್ ಆಯಿತು. ಟ್ಯಾನ್ ಟ್ಯಾನ್ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು. ಸೊ ಹಾಗಾಗಿ ಇಲ್ಲಿ ಅಭಿಮುಖ ಬಾಹು ಯಾವುದಿದೆ? A B divided by B C, therefore six by eight. So just ಇವೆರಡನ್ನ ಬರೆದ್ರೆ will get two marks. So ಆ ಪ್ರಶ್ನೆಗೆ ನಮಗೆ ಆಪ್ಷನ್ ಅನ್ನು ಕೊಟ್ಟು ಇನ್ನೊಂದು ಪ್ರಶ್ನೆ ಕೇಳಿದರೆ, ತ್ರಿಭುಜ ಎ ಬಿ ಸಿಯಲ್ಲಿ ಬಿ ನೈಂಟಿ ಡಿಗ್ರಿ ಆದರೆ two sine A into cos A is equal to one an one ಎಂದು ಸಾಧಿಸಿ. ಸೊ ಅಲ್ಲಿಗೆ ನನಗೆ ಇದ್ರ ಬೆಲೆ ಗೊತ್ತಾಗಬೇಕು ಮಕ್ಕಳ, ಎ ಸಿ. ಸೊ ಹಾಗಾಗಿ ನೀವು ಪೈಥಾಗರಸ್ ಪ್ರಮೇಯವನ್ನು ಅಪ್ಲೈ ಮಾಡಿ ಕಂಡಿಡಿದ್ರೆ will get the value A C is equals to root two. So ಈಗ ಸೈನ್ ಎ ಬರೆಯೋದು ಬಹಳ ಈಸಿ ಅದು ಅಲ್ಲ. Sine A is equals to one divided by root two. ಯಾಕೆ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ಹೌದಲ್ಲ? ಅದೇ ರೀತಿ ಕಾಸ್ ಎನ ತೆಗೆದುಕೊಂಡ್ರೆ ಅಭಿಮುಖ ಬಾ ಪಾರ್ಶ್ವಬಾಹು ಬೈ ವಿಕರ್ಣ. ದೇರ್ಫೋರ್ ನಮಗೆ ಕಾಸ್ ಎ ಮತ್ತು ಸೈನ್ ಎ ಎರಡು ವ್ಯಾಲ್ಯೂಸು ಸಹ ಗೊತ್ತಾಗ್ತದೆ ಮಕ್ಕಳ. Sine A is equals to one by root two, cos A is equals to one by root two. Therefore ವ್ಯಾಲ್ಯೂಸನ್ನು substitute ಮಾಡಿದರೆ one by root two whole square, square root square cancel. So ಉಳಿಯೋದು two by two is equal to one. Therefore L H S is equals to R H S prove ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಒಟ್ಟು ಇಪ್ಪತ್ತು ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದು ಪೂರ್ಣ ವರ್ಗವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಲೆಕ್ಕ ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ಒಟ್ಟು ಬಿಲ್ಲೆಗಳೆಷ್ಟಿದೆ? ಎನ್ ಆಫ್ ಎಸ್ ಇಪ್ಪತ್ತು. ಸೊ ನಂಬರ್ ಆಫ್ ಸ್ಯಾಂಪ್ಲಿಂಗ್ ಎಷ್ಟಿದೆ ಮಕ್ಕಳ? ಇಪ್ಪತ್ತಿದೆ. ಸೊ ಪೂರ್ಣ ವರ್ಗಗಳು ಅಂತ ಹೇಳಿದ್ರೆ ಒಂದರಿಂದ ಇಪ್ಪತ್ತು, ಈಗ ನಂಬರ್ ಆಫ್ ಸ್ಯಾಂಪ್ಲಿಂಗ್ಸ್ ಅಂದ್ರೆ ಇಪ್ಪತ್ತು ಬಿಲ್ಲೆಗಳಿದಾವೆ, ಅಂದ್ರೆ ಒಂದರಿಂದ ಇಪ್ಪತ್ತು ಬಿಲ್ಲೆಗಳು. ಸೊ ಒಂದರಿಂದ ಇಪ್ಪತ್ತರ ನಡುವೆ ಬರುವ ಪೂರ್ಣ ವರ್ಗ ಸಂಖ್ಯೆಗಳು ಯಾವುದು? ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಹೌದಾ? ಹಾಗಾಗಿ N of E total events ನಾಲ್ಕಾಯ್ತು. Therefore P of E is equals to N of E by N of S. So four by twenty ಮಾಡಿದ್ರೆ will get the answer one divided by five. So ಇದು ಬಹಳ ಈಸಿ ಇದೆ ಮಕ್ಕಳ, ಈಸಿಯಾಗಿ ನೀವು ಸಂಭವನೀಯತೆ ಮೇಲೆ ಈ ಲೆಕ್ಕವನ್ನು ಅಟೆಂಡ್ ಮಾಡ್ಕೋತೀರಾ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಿತ್ರದಲ್ಲಿ A B is equal to A C ಆದರೆ B Q is equal to Q C ಎಂದು ಸಾಧಿಸಿ. ಸೊ ಈಸಿ ಇದೆ ಮಕ್ಕಳ. ಇಲ್ಲಿ ನೋಡಿ, ಇದು ಇದು ಸೇಮ್ ಇದೆ ಅಂದರೆ, ಸೊ ಇದು ಇದು ಸೇಮ್ ಇದೆ ಅಂದಾಗ ಆಬ್ವಿಯಸ್ಲಿ ಇದು ಸೇಮ್ ಆಗಿರ್ತದೆ. So A P plus B P, A B ಅಂದರೆ A P plus B P is equals to A R plus R C ಅಂತೇಳಿ ಬರಿತೀವಿ. ಸೊ ಹಾಗಾಗಿ P B nothing but we can write it as a B Q. So ಬಿ ಪಿ ಏನಿದೆಯಲ್ಲ ಮಕ್ಕಳ, ಸೊ ಅದ್ರ ಬದಲಿಗೆ ಇದನ್ನ ಬರಿಬೋದು, ಯಾಕಂದ್ರೆ ಇದು ಈಕ್ವಲ್ ಆಗಿರ್ತದೆ, ಇದು ಈಕ್ವಲ್ ಆಗಿರ್ತದೆ. ಹಾಗಾಗಿ ಪಿ ಬಿ ಪ್ಲೇಸಿಗೆ ಬಿ ಕ್ಯೂ ಅನ್ನು ತೆಗೆದುಕೋತೀರಾ, ಎ ಪಿ ಪ್ಲೇಸಿಗೆ ಎ ಆರ್ ತಗೋತೀರಾ. ಸೊ ಹಾಗಾಗಿ ಈ ಎ ಆರು ಈ ಎ ಆರು ಕ್ಯಾನ್ಸಲ್ ಆಯಿತು, ಉಳಿಯೋದು B Q is equal to Q C. ಅರ್ಥ ಆಗಿದೆಯಲ್ಲ? ಸೊ ಈಸಿಯಾಗಿ ನಾವು ಅದನ್ನು ಪ್ರೂವ್ ಮಾಡ್ಬೋದು. ನೆಕ್ಸ್ಟ್ ಮಕ್ಕಳ ಫಿಫ್ತ್ ಫೋರ್ತ್ ಮೇನಿಲಿಗೆ ಎರಡು ಅಂಕದ ಪ್ರಶ್ನೆಗಳು ಮುಗಿತವೆ. ನೆಕ್ಸ್ಟ್ ಮೂರು ಅಂಕದ ಪ್ರಶ್ನೆಗಳು. ಇಪ್ಪತ್ತೈದನೇ ಪ್ರಶ್ನೆ, P of x is equals to x into x minus four ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ಈ ಪ್ರಶ್ನೆ ಬಹಳ ಬಾರಿ ಕೇಳ್ತಾರೆ. X into x minus four, so ಇಲ್ಲಿ ಎಕ್ಸ್ ಬೆಲೆ ಝೀರೋ ಆಗುತ್ತೆ, ಇನ್ನೊಂದು ಎಕ್ಸ್ ಬೆಲೆ ಫೋರ್ ಆಗುತ್ತೆ, ಹಾಗಾಗಿ ಆಲ್ಫಾ ಝೀರೋ ಆಗುತ್ತೆ, ಬೀಟಾ ಫೋರ್ ಆಗುತ್ತೆ. ಸೊ ಆಲ್ಫಾ ಬೀಟಾ ಗೊತ್ತಾಯ್ತು ಅಂದ್ರೆ ನಮಗೆ ಸಮೀಕರಣ ಬರ್ಕೋಬಹುದು. So x square minus alpha plus beta into x plus alpha beta is equal to zero. Alpha beta ಅಂತ ಹೇಳಿದ್ರೆ minus four x plus zero. So A ಬೆಲೆ ಒಂದು, ಬಿ ಬೆಲೆ ಮೈನಸ್ ಫೋರ್ ಆಯಿತು, ಸಿ ಬೆಲೆ ಝೀರೋ ಆಯಿತು. ಸೊ ಅಲ್ಲಿಗೆ ನನಗೆ ಆ ಶೂನ್ಯಗಳ ಮೊತ್ತ alpha plus beta is equal to minus b by a. So ಇಲ್ಲಿ ನೋಡಿ, ಇಲ್ಲೂ ಫೋರ್ ಬರ್ತದೆ, ಇಲ್ಲೂ ಫೋರ್ ಆಗುತ್ತೆ. ಅದೇ ರೀತಿ ಆಲ್ಫಾ ಬೀಟಾನು ಮಾಡಿದ್ರೆ c by a, so zero by one, so zero into anything ಝೀರೋನೇ. Therefore ಇಲ್ಲೂ L H S R H S ಆಗುತ್ತೆ. ಹಾಗಾಗಿ ಇವು ಪ್ರೂವ್ ಆಗಿದ್ದಾವೆ. ಸೊ ಇದಿಷ್ಟು ಮಾಡಿ ಮಕ್ಕಳ, ನಿಮಗೆ ಪೂರ್ತಿ ಅಂಕ ಸಿಗುತ್ತೆ. ಸೊ ಇನ್ನು ಇಪ್ಪತ್ತಾರರಿಂದ ಮೂವತ್ತೆಂಟು ಅಂದರೆ ಇನ್ನು ಹನ್ನೆರಡು ಪ್ರಶ್ನೆಗಳನ್ನು ಮಕ್ಕಳ ನನ್ನ ಮುಂದಿನ ವಿಡಿಯೋದಲ್ಲಿ ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.